ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ಬೆಳಗಾವಿಯಲ್ಲಿ ಬೃಹತ್ ತಿರಂಗಾ ರ್ಯಾಲಿ ನಡೆಯಿತು. ತಿರಂಗಾ ರ್ಯಾಲಿಯ ಮೂಲಕ ಸೇನೆಗೆ ಬೆಂಬಲವನ್ನು ಸೂಚಿಸಲಾಗಿದೆ. 1000 ಮೀಟರ್ ಉದ್ದದ ರಾಷ್ಟ್ರ ಧ್ವಜ ಹಿಡಿದು ಮೆರವಣಿಗೆ ನಡೆಯಿತು. ತಿರಂಗಾ ರ್ಯಾಲಿಯು ಅಂಬೇಡ್ಕರ್ ಗಾರ್ಡನ್ನಿಂದ ಗಲ್ಲಿ ನಗರ ಪ್ರಾರಂಭವಾಗಿ ಶಿವಾಜಿ ಉದ್ಯಾನದವರೆಗೆ ಜರುಗಿದೆ. ಈ ಸಂದರ್ಭದಲ್ಲಿ ಸ್ವಾಮೀಜಿ, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಅನಿಲ್ ಬೆನಕೆ, ಗೀತಾ ಸುತರ್, ಸಂಜಯ್ ಪಾಟೀಲ್, ಸೋನಾಲಿ ಸರನೋಭಾತ್ ಸೇರಿ ವಿವಿಧ ಮಹಿಳೆಯರು ಭಾಗಿಯಾಗಿದ್ದರು.
ಯಾವ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ್ ಪ್ರೇರಿತ ಭಯೋತ್ಪಾದಕರು ನಮ್ಮ ಮಹಿಳೆಯರ ಸಿಂಧೂರವನ್ನು ಅಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಸುಮಾರು 26 ಜನರ ಸಾವಿಗೆ ಕಾರಣರಾದರು. ಅದರ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳನ್ನ ಆಪರೇಷನ್ ಸಿಂಧೂರ ಮೂಲಕ ನಮ್ಮ ಸೈನ್ಯ ಅದನ್ನ ಉದ್ಧ್ವಸ್ತ ಮಾಡಿದೆ, ಧ್ವಂಸ ಮಾಡಿದೆ. ಹೀಗಾಗಿ ಆ ಸೈನಿಕರಿಗೆ ಧೈರ್ಯವನ್ನು ತುಂಬಬೇಕು ಮತ್ತು ಅವ್ರ ನೈತಿಕ ಬೆಂಬಲವನ್ನು ಕೊಡಬೇಕನ್ನುವಂತ ಹಿನ್ನೆಲೆಯಲ್ಲಿ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಮತ್ತು ಜಾತ್ಯತೀತವಾಗಿ ಎಲ್ಲರೂ ಸೇರಿ ಈ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈ ಯಾತ್ರೆಗೆ ಇಡೀ ದೇಶದಾದ್ಯಂತ ಅಭೂತಪೂರ್ವವಾದಂತ ಬೆಂಬಲ ವ್ಯಕ್ತ ಆಗ್ತಾ ಇದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಗಳನ್ನು ಕೂಡ ಈ ಯಾತ್ರೆ ಬಲಪಡಿಸ್ತಾ ಇದೆ.
ಎಲ್ಲಿಂದ ಎಲ್ಲಿವರೆಗೂ?
ಇದು ಅಂಬೇಡ್ಕರ್ ಗಾರ್ಡನ್ ದಿಂದ ಶಿವಾಜಿ ಗಾರ್ಡನ್ ವರೆಗೆ ಈ ಯಾತ್ರೆ ಸಾಗ್ತಾ ಇದೆ. ಧನ್ಯವಾದ.
ಸಿಂಧೂರ್ ಆಪರೇಷನ್ ಮುಖಾಂತರ ಪಾಕಿಸ್ತಾನ ಮೇಲೆ ಜಯಭೇರಿ ಸಾಧಿಸಿದಂತ ನಮ್ಮ ಸೈನಿಕರಿಗೆ ಧೈರ್ಯ ತುಂಬಬೇಕು. ನಾವೆಲ್ಲರೂ ಭಾರತೀಯ ಒಂದಾಗಿ ಒಕ್ಕಟ್ಟಾಗಿ ನಿಮ್ ಜೊತೆಗಿದ್ದೀವಿ. ನೀವು ಏನು ನಮ್ಮ ಸಲ ಪ್ರಾಣ ಕೊಡ್ಲಿಕ್ಕೆ ತಯಾರಿದ್ದೀರಿ, ನಿಮಗೆ ಧೈರ್ಯ ತುಂಬುವಂತ ಕರ್ತವ್ಯ ಧರ್ಮ ನಮ್ಮ ಎಲ್ಲ ಭಾರತೀಯರದಿದೆ. ಅದಕ್ಕೆ ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಭಾಷೆ ಇರ್ಬೋದು, ಆದ್ರೆ ನಾವೆಲ್ಲರೂ ಒಂದೇ ಆಗಿ ನಿಮ್ಮ ಜೊತೆಗಿದೆ ಅಂತ ಸಂದೇಶ ಕೊಡುವಂತ ಒಂದು ಇದು ತಿರಂಗ ಯಾತ್ರೆ. ಆ ತಿರಂಗ ಯಾತ್ರೆ ಇವತ್ತು ಬೆಳಗಾವಿಯಲ್ಲಿ ಅಂಬೇಡ್ಕರ್ ಗಾರ್ಡನ್ ಇಂದ ಶಿವಾಜಿ ಗಾರ್ಡನ್ ಮಠ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಸೈನಿಕರಿಗೆ ಧೈರ್ಯ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಏನು ವಿಶೇಷ ಇರುತ್ತೆ ಸರ್?
ತಿರಂಗ ಯಾತ್ರೆ ಭಾರತೀಯರಲ್ಲಿ ಇರುವಂತ ಒಕ್ಕಟ್ಟ. ದೇಶದ ವಿಷಯ ಬಂದಾಗ ನಾವೆಲ್ಲ ಬದುಕಿಟ್ಟ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಕಿ ಸೈನಿಕರಿಗೆ ಧೈರ್ಯ ತುಂಬುವಂತ ಕೆಲಸ ನಾವು ಬಹಳ ಪ್ರಾಮಾಣಿಕವಾಗಿ ಮಾಡ್ತೇವಂತ ಈ ತಿರಂಗ ಯಾತ್ರೆ ಮುಖಾಂತರ ನಾವು ಸಂದೇಶ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ?
ಇದು ಅಂಬೇಡ್ಕರ್ ಗಾರ್ಡನ್ ದಿಂದ ಶಿವಾಜಿ ಗಾರ್ಡನ್ ಮಠ ಇದೆ.